Fathers Day two thousand twenty-five. ತಂದೆ ಎಂಬಿದರೆ ಆಕಾಶ್. ಸೆಲೆಬ್ರಿಟಿಗಳು ಅಪ್ಪಂದಿರ ದಿನದ ಮಾತಾಡತಕ್ಕ ವಿಶೇಷ ನೆನಪುವನ್ನ ನಟರ ವಿಶೇಷ ಪೋಸ್ಟುಗಳನ್ನು ಹಂಚಿಕೊಂಡಿದ್ದಾರೆ. ಒಂದು ನಿಮಿಷ ಓದುವಿಕೆ ಈ ಫೋಟೋ ಗುರುತುವನ್ನ ಹಂಚಿ. ಹೇ ಬೆಳೆ ಆರೋಗ್ಯ ಸೇಪ ಮಹಿಂದೆಲರೆಯ ಪ್ರೇಮಿಗಳಲ್ಲಿ ಗುರುವತೆ. ಐನೂರ ತೊನ್ನೂರು ಮೂವತ್ತು ರಾಯಲ್ ಗೆವ್ ಬಾಗದಿರಲೇನಿ ಸಹ. ಫಾದರ್ಸ್ ಡೇನು ಸೆಲೆಬ್ರೇಷನ್ ಡೇನು ನಮಗೆ ತಂದೆಗಳ ಐಟಗಳು ಯಾವ ಸ್ಥ ಬಂದ ಜಗ್ಲರೊಬ್ಯ ಜೆಡ್ಬನಿಗಳೇ ಎಲ್ಲರ ಪಾಶನೆ ಮಾಡಿ ಅಂತರ ಆಕಾಶ ತಂದಮೆ. ಅಪ್ಪಂದವನ್ನು ಕನ್ನಡತದೆ ಒಂದಿಗೆ ನಮ್ಮ ಬದಿಗಿನ ಆಕಾಶ ತಂದ ಎಂತ ಹಾಗಿದಕ್ಕೆ ಅಂತಾನೆ ಹಣ್ಣಿಸ್ಕೊಂಡಿದ್ದಾರೋ ಸುಜ್ಜಾಲ್ವಾಖೋರೋ. ನಟ ಸಂಜೀವಂದ ತಂದೆಯಾಗಿ ಅಥವಾ ತಾತ ಆಗಿ ನಿರ್ಗಮಿಸಿದ ಅಪ್ಪಂದಿರ ಮಮಗೆ ವಿಶೇಷ ಶಿಕ್ಷಣೆ ಎಂತ ಕಾಣದೆ. ಜಾಗ್ರಣೆ ಜಾಗ್ಗಿ ಅಂದರ ಅಪ್ಪರುಳ್ಳೆ ಎನಿಮೀನ ಮಾದಡಲ್ಲೇ ಎಂಬು ತನ್ನೀಯು ರೂಪಿಸಿದ್ದಾರೆ. ಮನ ಮಾಡುವಾಗ ಸಾವು ಒಳಗೊಂಡಿದ್ದಾರೆ. ನನ್ನ ಮನ್ನಾಟಿ ಅಪ್ಪನ್ನ ಅಪ್ಪನಿಂದ ರಾಕೀಸಲಿ ಶಿಕ್ಷಿಸಿದ್ದಾರೆ. ಆತನ ಅಪ್ಪಾತ ಬರಬೇಕೇ ಮಾತು ಮಾಡುವನ್ನು ಅರಿಸಲಿ. ತಂದೆಯ ತಾಬಿನದ ಸಾಧನೆಗಳು ಬಾಳ ತಾತನಾಗಿ ಅಮಲ್ಯುಡುವಂತ ಅನಾಥ ಅಪ್ಪ ಅಸುತವಂತರ ಶಕ್ತು ಮಾತ್ರ ಉಲ್ಲೇಖಿಕೀದಿ. ಯಬ್ಬಾಶ್ವಾಸ್ ಅಪ್ಪನಾದಿಯಂತ ನೋಡಿಯೇ. ಸಾವಿರದ ಬಿಸೆಗೋವಕ್ಕೋಸ್ಕರ ಮಕ್ಕಳೇ ಏನಾಗುವದ ಯಾವಿತು ಸೆಲೆಬ್ರಿಟಿಗಳು. ಸೆಲೆಬ್ರಿಟಿಗಳ ಕಾಸ್ಟ್ ಬಾಳಯು ಯಾವ ಸಂತುವ. ಒಂಬತ್ತನೇ ಚಿತ್ರ ನಟ ಮೀನಾಕ್ಷಾಂಸೋರಿ ಮುಖಾಂತರಾಗ ನಟ ಭವಯ ಪಿಂಡವನ್ನು ಮರೆಯು ಉಂಬಿಸುವನ್ನು ಹಂಚಿಕೊಂಡಿದ್ದಾರೆ. ಯಾವರು ಅತಿ ಮಿನಿಮಮ್ ಟೆಕ್ಟಿ ನಾಜುಬ್ಬು ಬಡಿಶಾಲ್ಲ ಅವನಿಗೆ ಅಂಡೊಂತು ಅತ್ತವಾಗಿದ್ದೆಯ ಬೆಗ್ಗಯು ಬರಿ ಬಿಗ್ ಬಾಸ್ ಬಾಸೆಲೋಡ. ಅಂತೆ ಪಾದುಕಾಲ ಉರುಳಿ ತಂದೆಯಾಗಿ ತಾತನಾಗಿ ನಿರ್ಗಮಿಸಿದ ಅಪ್ಪನ ನೆನೆದಾಗ ನನ್ನ ಬರುವ ಮಾಹಿತಿಗೆ ಕಂಡಾಶಾಯಾಗಿ ಅಪೋಸ್ತುಲಿಗ ಸ್ವಭಾವಪು ವಾರಿಯದಲ್ಲಿದ್ದಾನೆ. ಒಪ್ಪತ್ತಿ ಮೂರನೇ ಚಿತ್ರ ಸೆಲೆಬ್ರಿಟಿಗಳ ಪೋಸ್ಟ್ಗಳೇನು ಹಾಣಿದ್ದಾರೆ. ಈ ಕಂದೆಗಳ ವಿಶೇಷ ಕಾರ್ಯಕಲಾಕರಸಿದ್ದಾರೆ. ಯಾವ ತನನ ಕೇಂದ್ರವನ್ನು ಹಂಚಿಸಿದ್ದಾರೆ ಅಂತಾರ. ನಂತ ಕಾಲ ಉರುಳಿಗಾಗಿ ತಂದರೆ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಯಾವ ತೆಂಟು ಓದು ವಿಷಯದ ಸೆಲೆಬ್ರಿಟಿಗಳ ಪೋಸ್ಟ್ಗಳೇನು ಹಂಚಿಕೊಂಡಿದ್ದಾರೆ. ಫಾದರ್ಸ್ ಡೇ ಟೂ ಸಾವಿರದ ಸವತ್ತೈದ ಪದ್ಮಶ್ರೀ ಭಟ್ನವರು ವಿಜಯವಾಣಿ, ಆಲ್ ಇಂಡಿಯಾ, ವಿಜಯ ಕರ್ನಾಟಕ ಸಂಸ್ಥೆಗಳಿಂದ ಕೆಲಸ ಮಾಡಿದ್ದಾರೆ. ಸಿನಿಮಾ, ಟಿವಿ ಕ್ಷೇತ್ರದಲ್ಲಿ ಅನೇಕ ಸಾಧಕರ ಸಂದರ್ಶನಗಳನ್ನು ನಿರ್ವಹಿಸಿದ್ದಾರೆ. ಹಾಗೂ ಕೂಡ ಬ್ಯೂಟಿ ಸೇಹವನ್ನ ಸಾಧನೆಗಳ ವಿಷಯವನ್ನ ಬರೆಯೋದಯ ಈಕ್ಷಂತನನ್ನಾಗಿ ಲಭಿಸಿದ್ದಾರೆ. ಪುಸ್ತಕ ಓದುವನ್ನ ಖೇಲಂಗ್ ಮಾತ್ಸುವ ಅನಾಥ ಅಪ್ಪ ಸೇರಿಸರುವು. ರೀಡ್ ಮೋರೊಕ್ಕುವನ್ನ ಲಿಂಕ್ನ ಪ್ರಕಾರ.